ನಮಸ್ಕಾರ ಗುರು, ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು nandi hills ಹೋಗ್ತಾ ಇದ್ದೀವಿ ಇವಾಗ.
ಓಹೋ, ಜನಸಾಗರ.
ನಾಲ್ಕೂವರೆಗೆ ರೀಚ್ ಆದ್ವಿ. ನಾವು ವೀಕೆಂಡಲ್ಲಿ ಬಂದಿರೋದ್ರಿಂದ ತುಂಬ ಜನ ಬಂದಿದ್ದರು. ಅರ್ಧ ಅವರ್ ಕಾದ್ವಿ, ಆಮೇಲೆ ಐದು ಗಂಟೆಗೆ ಗೇಟ್ ಓಪನ್ ಮಾಡಿ.
ಲೇ ಶಿಷ್ಯ, ಯಾಕೆ ಹಿಂಗ್ ಓಡಿಸ್ತಾ ಇದ್ಯಾ?
ಮೂರು ಗಂಟೆಗೆ ಎದ್ದು ಹೋಗಿದ್ಕು ಸಾರ್ಥಕ ಆಯಿತು ಗುರು. ಬೆಟ್ಟ ತುಂಬ ಫುಲ್ ಮಂಜು ತುಂಬ್ಕೊಂಡ್ಬಿಟ್ಟೈತೆ.
ಗಾಡೀಲಿ ಹೋಗಕ್ಕೆ ಮಾತ್ರ ಬೇರೆ ಲೆವೆಲ್ ಫೀಲ್ ಗುರು.
ಆದ್ರೂ ನಮ್ಮೂರಷ್ಟೆಲ್ಲ ಏನಿಲ್ಲ. ನಮಗೇನು ಕಾಣ್ತಾನೆ ಇಲ್ವಲ್ಲೋ. ವಾರ ಯಾಕ ತಲೆ ಕೆಡಿಸ್ಕೊಂಡಿದ್ಯಾ? ಇದು ನಮ್ಗೆ ತಲೆನೇ ಬಗ್ಗಿಸ್ತಿದೆಯಲ್ಲ.
ವಾ, ರೋಡ್ ಕೆಳಗಡೆ ಅಂತೂ ಬೆಂಕಿ ಆಗೈತೆ.
ಯಾವ ಟೈಮಲ್ಲಿ ಎಲ್ಲಿ ಇರ್ತೀನೋ ಗೊತ್ತಿಲ್ಲ. ಅಲ್ಲಿ ಮಳೆ ಬೀಳ್ತೈತೆ.
ಪಾರ್ಕಿಂಗ್ ಲಾಟ್ ಹತ್ರ ಬಂದು ಗಾಡಿ ಪಾರ್ಕ್ ಮಾಡಿಬಿಟ್ಟು ಟಿಕೆಟ್ ಇಸ್ಕೊಂಡು ಮೇಲೆ ಹೋಗ್ತಾ ಇದ್ದೀವಿ.
ಹುಡ್ಗಿರ್ಗೆ ಇಲ್ಲಿ ತೆರಿಗೆ ಹಾಕ ಬರಕ್ ಹೇಳ್ಬೇಕು ತಾನೆ. ಯಾಕೆಲ್ಲ ಪ್ಯಾಂಟ್ ಹಾಕೋದು? ಅಕ್ಕ, ನಾವು ಒಂದ್ ಐದ್ ಜನ ಹುಡುಗ ಸುಮ್ಮನೆ ಸುತ್ತಾಡ್ಕೊಂಡು ಹೋಯ್ತಾ ಇದ್ದೇವೆ.
ಗುರು, ಇಲ್ಲಿ ಸಿಂಗಲ್ ಆಗೆಲ್ಲ ಬಂದರೆ ಸರಿ ಇರಲ್ಲ, ಕಪಲ್ಸ್ಗಳ್ದೇ ಸರಿ. ಕೈಲಾದರೆ ಲೈಕು ಸಬ್ಸ್ಕ್ರೈಬ್ ಮಾಡಿ, ಹಾಗೆ Content ಇಷ್ಟ ಆದರೆ ಜಾಸ್ತಿ ಜಾಸ್ತಿ ಶೇರ್ ಮಾಡಿಬಿಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಬಾಯ್.